ಮಾವ, ನಿಮ್ಮ ಹತ್ತಿರ ಒಂದು ಕೆಲಸ ಇದೆ, ಆದ್ದರಿಂದ ಬಂದಿರುವೆ.
Like an angel go, gotta, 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 girl you go. Gotta, gotta be a star you go, and baby just drive me crazy. Go.
<laughs> ಹೂ ಇರೋ ಕಡೆ ದುಂಬೆ ಹೋಗೋದು ಬಿಟ್ಟು ದುಂಬೆ ಇರೋ ಕಡೆ ಹೂವು ತಾನಾಗಿ ಬಂತಲ್ಲ. <laughs> ಬಾ ಬರ್ತಿ ಬಾ. ಅಂದು ನನ್ನ ಅತ್ತೆ ವೈಭವವನ್ನು ತೊರೆದು ತಿರುಕನ ಹಿಂದೆ ಹೋಗಿ ಬಡತನದಲ್ಲಿ ಬಳಲುತ್ತಿರಲು ಎಂದು ನನ್ನ ಮನೆಗೆ ಬರಲು ಕಾರಣ?
ನನ್ನ ತಂದೆ ತಾಯಿಗಳು ಆಸ್ಪತ್ರೆಯಲ್ಲಿ ಜ್ವರದ ಬಾಧೆಯಿಂದ ನರಳ್ತಾ ಇದ್ದಾರೆ. ಆದ ಕಾರಣ ಈ ಮನೆಯ ಕಾಗದ ಪತ್ರವನ್ನು ತೆಗೆದುಕೊಂಡು ಬೇಗ ನನಗೆ ಹಣ ಕೊಡಿ ಮಾವ, ನಾನು ಔಷಧಿ ತರಬೇಕು.
ಮನೆಯನ್ನು ಒತ್ತಿಟ್ಟುಕೊಂಡು ಹಣ ಕೊಟ್ಟರೆ ಈ ಸಮಾಜ ಏನೆನ್ನಬಹುದು ಭಾರತಿ? ಅಂದು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಂದೆ ಎಷ್ಟು ಪಡೆದುಕೊಂಡರು? ನನ್ನ ಅತ್ತೆ ಸಹಿತ ಹಿಡಿದು ಬಡವನ ಹಿಂದೆ ಹೋಗಬೇಡ ಅಂತ ಅವರ ಮಾತು ಕೇಳದೆ ಪ್ರೀತಿಸಿ ಮದುವೆಯಾಗಿ ಅವಮಾನ ಮಾಡಿದವಳಿಗೆ ಹಣ ಕೊಡಬಾರ್ದು. ಆದ್ರೂ ಕೊಡ್ತೀನಿ.
ನೀನು ನನ್ನ ಮಾತಿಗೆ ಒಪ್ಪಿದರೆ ಮಾತ್ರ.
ನಿಮ್ಮ ಮಾತು ಏನು ಅಂತ ಹೇಳಿ ಮಾವ.
ಬರೀ ಮಾತಿನಿಂದ ಸಾಧ್ಯವಿಲ್ಲ. ನೀನು ನಿನ್ನ ಕೈಯಿಂದ ನನ್ನ ಕೈ ಮೇಲೆ ಪ್ರಮಾಣ ಮಾಡಿದರೆ ಮಾತ್ರ ನಿನಗೆ ಮಾಣಿಕ್ಯ. ಇಲ್ಲ ಅಂದ್ರೆ ಹಣ ಇಲ್ಲ. ಅಂಡರ್ಸ್ಟ್ಯಾಂಡ್?
ಆಗ್ಲಿ ಮಾವ, ನಿಮ್ಮ ಮಾತಿನಂತೆ ಆಗ್ಲಿ. ದುಡುಕೋದು ಮಹಾ ಕೆಡುಕು ಅಂತ ಹಿರಿಯರು ಹೇಳಿದ್ದಾರೆ. ನಾನೀಗ ಇವನ ಮಾತಿಗೆ ಒಪ್ಪಿಕೊಂಡ್ರೆ ಶೀಲವನ್ನೇ ಹಣಕ್ಕಾಗಿ ಕೇಳಿದ್ರೆ ಏನ್ ಮಾಡ್ಲಿ ಕೇಳಿ. ಎಷ್ಟೇ ಆಗ್ಲಿ ನನ್ನ ಸೋದರ ಮಾವ, ವರದಕ್ಷಿಣೆ ಪೆಂಡ ದೂತ ಆಗಿರುವ ಈಗಿನ ಕಾಲದಲ್ಲಿ ನನ್ನ ಶೀಲವನ್ನೇ ಕೇಳಿದ್ರೆ ಒಪ್ಪಿಸಿದ್ರಾಯ್ತು. ಹೇಗಾದ್ರೂ ಮಾಡಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಗಿದ ಆ ನನ್ನ ತಂದೆ ತಾಯಿಗಳನ್ನು ನಾನು ಮೊದಲು ರೋಗದಿಂದ ಗುಣಪಡಿಸಲೇಬೇಕು.
ಭಯಭೀತಳಾಗಿ ಯಾವುದೋ ವಿಚಾರದಲ್ಲಿ ನಿಂತಿರುವೆ ಅಲ್ಲ ಭಾರತಿ. ನಿರ್ಭಯವಾಗಿ ಮಾತು ಕೊಡು ಭಾರತಿ, ನಿನ್ನ ಹೆತ್ತವರು ಬದುಕಬೇಕಾದ್ರೆ. ಗಂಜಿ ಕಾಣದ ಕಾಲಕ್ಕೆ ನಂಜಿ ಕೂಳು ಎನ್ನುವಂಗೆ ಎಲ್ಲಿಂದ ತರುವೆ ಹಣ? ಸುಮ್ಮನೆ ಮಾತು ಕೊಡು, ನಿನ್ನ ಕರುಳಿನ ಕಂಗಳನ್ನ ಕಾಣಬೇಕಾದ್ರೆ.
ನನ್ನ ಹೆತ್ತ ತಂದೆ ತಾಯಿಗಳ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಿಮ್ಮ ಮಾತು ಏನೇ ಇದ್ರು ನಾನ್ ನಡ್ಸ್ಕೊಡ್ತೇನೆ. ಬೇಗ ನನಗೆ ಹಣ ಕೊಡಿ ಮಾವ.
Very good Bharathi, very good. Shetty, ಏ ಶೆಟ್ಟಿ, ಈ ಭಾರತಿಗೆ ಎಷ್ಟು ಹಣ ಬೇಕು ಕೊಟ್ಟು ಸಹಿ ಮಾಡಿಸ್ಕೊ.
ಸಾವ್ಕಾರ, ನಿಂದು ತಿಂಡಿನ ಬೇರೆ ಕಾಣ್ತೈತಿ. ಮತ್ತ ಯಾರು ಇಲ್ದಾಗ ಆಕಿಗೆ ರೊಕ್ಕ ಕೊಡಂಗಿಲ್ಲ, ಆಕಿ ಏನ್ ಮಾಡ್ತಾಳ ಮಾಡ್ಲಿತ್ತ ಮಗ. ಈಗ ಬಂದ್ ಕೇಳಂಟ್ಲಿ ಎಟ್ಟು ಬೇಕು ಅಟ್ ಕ್ವಾಟ್ ಕಳ್ಸತ್ತ ಅಲ್ರಿ ಸಾವ್ಕಾರ. ಎಟ್ ಕೊಡತ್ತೀರಿ ನೀವ್ ಹೇಳ್ರಿ, ಅಟ್ ಕೊಡ್ತೇನ್ರಿ. ಕಾಗದ ಪತ್ರ ಎಲ್ಲ ಕೊಟ್ಟಾರಿ, ಬರೋಬ್ಬರಿ ಐತಿ. ಮತ್ತ ನೀವೆಷ್ಟು ಹೇಳ್ತೀರಿ ಅಷ್ಟು ಕೊಟ್ಟು ಕಳಿಸ್ತೇನ್ರಿ.
ತಲೆ ಹರಟೆ ಬಿಡು, ಕೊಟ್ಟು ಕಳಿಸು.
ಆಯ್ತು ನೋಡುವ ತಂಗಿ, ಅದ್ರಾಗ ಮೂರ್ ಲಕ್ಷ ರೂಪಾಯಿ ಅದಾವ. ನಮ್ಮ ಸಾವ್ಕಾರ ಭಾಳ ದೊಡ್ಡ ಮನಸ್ಸು ಅವಂದ. ಹತ್ತು ಕೇಳ್ರ ಅದ್ರ ಹತ್ತು ಪಟ್ಟು ಕೊಡ್ತಾನ. ಇಲ್ಲೊಂದು ಸಹಿ ಒಂದ್ ಮಾಡ್ಬಿಡುವ ಅಂತ ಸಾವ್ಕಾರ. ನಾವ್ ಒಟ್ಟು ಹೊಲದ ಕಡೆ ಹೋಗಿ ಬರ್ತೀವ್ರಿ.
ಈಗ ನನ್ನ ಮಾತಿನಂತೆ ನನ್ನ ಪ್ರೇಮದ ರಾಣಿಯಾಗಿ ಒಂದು ನೃತ್ಯವನ್ನು ನಟಿಸು.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನ. ಚುಮು ಚುಮು ಚಳಿಯಲು ರವಿಯಾರ ಕೈಯಲು, ಚುಮು ಚುಮು ಚಳಿಯಲು ರವಿಯಾರ ಕೈಯಲು, ನಿರ ನಿರ ಮಿಂಚುವೆ ನೀರತಿಯ ರೂಪವೇ, ನಿರ ನಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನನ್ನ ನಯನವ ನಿನ್ನ ನಯನವ, ನನ್ನ ನಯನವು ನಿನ್ನ ನಯನ, ಈ ಕಾಮನ ರೂಪವು, ಈ ಕಾಮನ ರೂಪವು. ವೇಗ ಹೆಚ್ಚಾಗಿ ಹರಿವ ಹರಿವ ಈ ಎದೆಯ ಕರೆವೆ ಕರೆವೆ, ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ. ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ. ಜೀವನ ರಚನೆಯ ಗಳಿಗೆಯಲ್ಲಿ.
ಈ ಆಶಾ ಲತೆಯಲಿ, ಈ ಆಶಾ ಲತೆಯಲಿ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಎದೆಯ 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 ಮೋಡ ಕಂಡಿರುವ ನಗುಲೇ ನಗುಲೇ, ಹೃದಯ ರಂಗದಿ ಕುಣಿಯೇ ಕುಡಿಯೇ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ. ಎಲ್ಲವೂ ಸಿಗಿದೆ. ಇಲ್ಲದರದ ಜೇನು ನಿಲ್ಲದೆ ತಣಿಸುವ, ಇಲ್ಲದರದ ಜೇನು ನಿಲ್ಲದೆ ತಣಿಸುವ. ಮಲ್ದಾರ ಪುಷ್ಪವೇ, ಮಲ್ದಾರ ಪುಷ್ಪವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.
ಮಾವ, ನಿಮ್ಮ ಆಸೆಯಂತೆ ನವಿಲಾಗಿ ನಾನ್ ನರ್ತಿಸ್ತೀನಲ್ಲ, ನಾ ಇನ್ನು ಬರ್ತೀನಿ.
ನಿಲ್ಲು. ಇಷ್ಟಕ್ಕೆ ಇತ್ಯರ್ಥವಾಗಿ ನನ್ನ ಮಾತು ಮುಗಿಯಲಿಲ್ಲ. ಇದು ಬರೀ ಸ್ಯಾಂಪಲ್. ಲುಕ್ ಪಾರ್ಟಿ, ನನ್ನ ಬಾಹುಬಂಧನದ ಹಕ್ಕಿ ನೀನಾಗಿ ನಡೆದುಕೊಂಡರೆ ನಿನ್ನನ್ನು ಬದುಕಲು ಬಿಡುತ್ತೇನೆ. ಇಲ್ಲವಾದರೆ ನಿನ್ನನ್ನ ನಿನ್ನ ಹೆತ್ತವರ ಕತೆ ಯಮಲೋಕಕ್ಕೆ ಕಳಿಸ್ತೀನಿ.
ಬೇಡಿ ಮಾವ, ಬೇಡಿ. ಹೆಣ್ಣಾಗಿ ಬಂದ ಈ ಹೆಣ್ಣಿನ ಜನ್ಮ ಗಂಡನ ಗಡಿಯಲ್ಲಿ ಸಿಲುಕಿಕೊಂಡು ಮುತ್ತೈದೆಯಾಗಿ ಬಾಳಬೇಕಾದ್ದು ಸಂಪ್ರದಾಯ. ಆದ್ರಂತೆ ನನ್ನಂತ ಬಡವಳ ಕೊಳಗೆ ತಾಳಿ ಕಟ್ಟಿದ್ರೆ ಸಾಕು, ನಾನು ನಿಮ್ಮ ಬಾಹು ಬಂದಂತ ಹಕ್ಕಿಯಾಗಿ ನಿಮ್ಮೊಂದಿಗೆ ಬಾಳುತ್ತೇನೆ.
ನಿನ್ನಂತ ಬಡವಳಿಗೆ ತಾಳಿ ಕಟ್ಟಿ ಈ ವೈಭವಕ್ಕೆ ರಾಣಿಯನ್ನಾಗಿ ಮಾಡಿಕೊಳ್ಳುವ ಮಂಗ ನಾನಲ್ಲ. ನನ್ನ ಪತ್ನಿ ಆಗುವ ಹೆಣ್ಣು ಮಂತ್ರಿಯ ಮಗಳಾಗಿರ್ಬೇಕು.
ಹೋಗಿ ಹೋಗಿ ನಿನ್ನಂತ ತಿರುಕುಳನ್ನು ಮದುವೆಯಾದರೆ ಅಷ್ಟೇ. ನೀನು ಕೇವಲ ನನ್ನ ಪ್ರೇಮದ ಅರಗಿನಿಯಾಗಿ ನಾನು ತೋರಿಸಿದವನ ಪ್ರೇಮದ ಆಲಿಂಗನದಲ್ಲಿ ನಲಿಯಬೇಕಾದ ನೀನೊಂದು ಮಾಟದ ಗೊಂಬೆ. ಈ ಗೊಂಬೆಯ ಸೂತ್ರಧಾರ ನಾನು ಅಷ್ಟೇ.
ಮಾವ, ಇದೊಂದು ಕೆಲಸವನ್ನು ಬಿಟ್ಟು ಬೇರೆ ಏನೇನಾದ್ರೂ ಹೇಳಿ. ಒಂದು ಹೆಣ್ಣು ಮದುವೆಗೆ ಮುಂಚಿತವಾಗಿ ಪರ ಪುರುಷನೊಂದಿಗೆ ಸಂಪರ್ಕ ಇಟ್ಟುಕೊಂಡು ನೀನು ಬೆರಳು ಮಾಡಿ ತೋರಿಸಿದ ಆ ತರುಣನ ತೆಕ್ಕೆಯಲ್ಲಿ ನಲಿತಾ ಇದ್ರಿ ಈ ಸಮಾಜ ನನಗೆ ಸೂಳೆ ಎನ್ನುವ ಪಟ್ಟ ಕಟ್ಟತಿ.
ಸಮಾಜ ಎಲ್ಲಿದೆ ಭಾರತಿ? ಸಮಾಜ ಮುದ್ದಿಸಿದ ಮುಖವನ್ನೇ ಮನದಲ್ಲಿ ನೆನೆಯುತ್ತ ಮಾತೆ ಮಾಡುವ ಮದುವೆಗೆ ಮೆಂಡನಿಗೆ ಮೈ ಒಪ್ಪಿಸಿ ಮರಳಿ ಬಂದು ಮತ್ತೊಬ್ಬನಿಂದ ಮಾಂಗಲ್ಯ ಕಟ್ಟಿಸಿಕೊಳ್ಳುವ ನಿನ್ನಂತ ಮಹಿಳಾ ಮೃಗಗಳೇ ತುಂಬಿರುವಾಗ ನೀನ್ಯಾವ ಮಹಾಗರತಿ? ನಂಬಿದ ಗಂಡನಿದ್ದರು ಗೈಯಾಳಿ ಅಂತ ತಿರುಗ್ತಾಳಲ್ಲ, ಅವಳಿಗೆ ನೀಡುವುದಿಲ್ಲವೇ ಈ ನಿನ್ನ ಸಮಾಜ ಸೂಳೆ ಎಂಬ ಪಟ್ಟ? ಮದುವೆಯಾಗದ ಮುಂಚೆ ಮೂರು ತಿಂಗಳು ಗರ್ಭಿಣಿಯಾಗಿ ಬೇರೊಬ್ಬ ಪುರುಷನ ಜೊತೆ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡು ಗರ್ಭ ಹೊತ್ತು ಜನ್ಮ ನೀಡಿ ತಾಳಿ ಕಟ್ಟಿದ ಗಂಡನನ್ನೇ ತಂದೆಯಾಗಿ ಮಾಡ್ತಾಳಲ್ಲ, ಅವಳಿಗೆ ನೀಡುವುದಿಲ್ಲವೇ ನಿನ್ನ ಸಮಾಜ ಸೂಳೆ ಎಂಬ ಪಟ್ಟ? ಮದುವೆಯಾಗದ ಮುನ್ನ ಕಂಡ ಕಂಡ ವಿಟಪುರುಷನ ತೋಳ್ತೆಕ್ಕೆಯಲ್ಲಿ ಉರುಳಾಡಿ ತನ್ನ ಕಾಮದ ತಿಂಡಿ ತೀರಿದ ಬಳಿಕ ತಂದೆ ತಾಯಿಗಳು ಮದುವೆ ಮಾಡ್ತಾರಲ್ಲ, ಅವಳಿಗೆ ನೀಡುವುದಿಲ್ಲವೇ ನಿನ್ನ ಸಮಾಜ ಸೂಳೆ ಎಂಬ ಪಟ್ಟ? ನೋ, ಈ ಸಮಾಜದ ಜೊತೆ ಹೋಗಲು ಸಾಧ್ಯವಿಲ್ಲ ಭಾರತಿ. ನಿನ್ನನ್ನು ಸೂಳೆ ಅಂತ ಸಿಕ್ಕ ಸಿಕ್ಕವರ ತೋಟಕ್ಕೆಯಲ್ಲಿ ಬಿಟ್ಟು ಅಪ್ಪನ ಹಣ ಪಡೆಯುವ ಮೂರ್ಖನಲ್ಲ ನಾನು.
ಜಮೀರ್ ಬರ್ಕಮುಲೆ.
ನಿನ್ನ ಕೊರಳಿಗೆ ಭದ್ರವಾಗಿ ತಾಳಿ ಕಟ್ಟಿಸಿ ಮುತ್ತೈದೆಯನ್ನಾಗಿ ಮಾಡ್ತೀನಿ. ನನ್ನ ಮಾತಿಗೆ ಒಪ್ಪಿದರೆ, ಒಪ್ಪದಿದ್ದರೆ ಮಾತಿಗೆ ತಪ್ಪಿ ವಚನ ಭ್ರಷ್ಟಳಾಗುವೆ, ನೀನೇ ವಿಚಾರಿಸು.
ಮಾವ, ನಿಮ್ಮ ಮಾತಿಗೆ ತಪ್ಪದೆ ನಾನ್ ನಡೆದುಕೊಳ್ಳುತ್ತೇನೆ.
ಹಾಗಾದ್ರೆ ನಾನು ಹೇಳುವ ಮಾತು ಲಕ್ಷ್ಯ ಕೊಟ್ಟು ಕೇಳು. ಧರ್ಮನನ್ನ ತಮ್ಮ ಅಶೋಕ್ ಇದ್ದಾನಲ್ಲ, ಗೊತ್ತು ತಾನೆ? ಅವನ ಪ್ರೇಮದ ನಾಯಕಿ ನೀನಾಗಬೇಕು.
ಪ ಮಗರಿ ಸ ಪ ಮಗರಿ ಸ ಸ ದ ಪ ಮಗರಿ
ಅವರ ಮನೆ ಸೇರಿ ಈ ದೇವೇಂದ್ರನ ಹೃದಯ ಸ್ಪಂದನಕ್ಕೆ ಇಂಪು ಕೊಡುತ್ತಾ
ಸ ಪ ಸ ಪ ಸ ಪ ಸ ನಿ ದ ನಿ ನಿ ದ ಪ ದ.
ಧರ್ಮನನ ಮನೆತನವನ್ನು ಸರ್ವನಾಶ ಮಾಡಬೇಕು.
ಅವರ ಮನೆ ಸೇರಿ ಮನೆತನವನ್ನು ಸರ್ವನಾಶ ಮಾಡಿ ಬಿಡಬೇಕು. ನಂತರ ಇನ್ನು ಮುಂದೆ ನೀನು ಸೀತಾಳ ಸ್ನೇಹದ ಗೆಳತಿ. ಅವಳಲ್ಲಿ ನಯ ವಿನಯದಿಂದ ನಕ್ಕು ನಲಿಯಬೇಕು. ನಿನ್ನ ಕಂಗಳ ಕಾಂತಿಯ ದಿವ್ಯ ಚೇತನ ಶಕ್ತಿಗೆ ಎಂಥ ಮಹಾಪುರುಷನಾದರೂ ಬೀಳಲೇಬೇಕು. ಇದು ನನ್ನ ಉದ್ದೇಶ. ಇದಕ್ಕೆ ನಿನ್ನ ಒಪ್ಪಿಗೆ?
ಮಾವ, ನಿಮ್ಮ ಮಾತಿಗೆ ಮರಳಾಗಿ ಆ ಅಶೋಕನ ಮೇಲೆ ಮೋಹದ ಬಲೆಯನ್ನು ಬೀಸಿ ಅವನ ಪ್ರೇಮವನ್ನು ಪಡೆದುಕೊಂಡು ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ತೇನೆ. ನಾನೀಗ ಬೇಗ ಆಸ್ಪತ್ರೆಗೆ ಹೋಗ್ಬೇಕು. ನಾನು ಬರ್ತೀನಿ.
ಲಾಂಜಾ ಸುಪರಿಯರ್ ಲಾಂಜಾ ಚಸ್ಕೊನ್ನ ಮಕಡಿಕೆ ಮರಿ ವಚ್ಚಿ ಅಣ್ಣ ಪೆಂಟಾನಿ ರೂಮ್ಲೆಕೋ ಮೆಂಡಗುಡದಿ ಗರ್ತಿಕಿ ವರ್ಣನ್ ಮೆಂಡಗುಡದಿ ಗರ್ತಿಕಿ ವರ್ಣನ್ ಕ್ರಿಂಚೋನೋ ಅಕ್ರಲೇನೋ ಲಿಲಾಡಿ ಅಪೋಳನ್ ಪಿಲಾಕೋ ಕಾಮ್ ಮಲಾಡಿ ಕಾಮ್ ರಸೀಕ್ ಸರಿ.